And sir, ಈ ಹಾಡಿನ ವಿಡಿಯೋಗಳನ್ನ ನೋಡಿದಾಗ, ಅದು salaga ಆಗಿರ್ಬೋದು, ಭೀಮಾ ಆಗಿರ್ಬೋದು, ವಿಡಿಯೋಗಳನ್ನ ನೋಡಿದಾಗ very raw footage, very raw looking people also.
Yes yes yes
ಅಂತಹ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ ಅದು.
ನಾನು ಹೋಗಿದ್ದೀನಿ ನಾನು ಹೋಗಿದ್ದೀನಿ ಆ್ಯಂಡ್ ನಾನು ತುಂಬ ರಾನೇ ಸರ್ ಒಳಗೆ. ನಾನು ಹೇಳಿದೆಲ್ಲ ತುಂಬ local and raw. So I resonate with it. It speaks to me something, it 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 communicate something.
Hmm
So I enjoy it. I have to translate it. ಅಂದರೆ ಆ ಬ ಆ ಬದುಕು, ಆ ಇದು, ಅದರಲ್ಲೂ ಒಂದು ತುಂಬ ಚೆನ್ನಾಗಿ ರಿದಮ್ ಇದೆ, ಮ್ಯೂಸಿಕ್ ಇದೆ. So I have to get it out.
And rhythm ಅಂತ ಅಂದ್ರಿ ಸರ್, ಲೈಕ್ salaga ಮತ್ತೆ ಭೀಮಾದ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದೀನಿ because Bheema ಸಿನಿಮಾದ ಪ್ರಮೋಷನ್ ನಡೀತಾ ಇರೋದ್ರಿಂದ.
Yes,
sir, ತಮಟೆ ಎನ್ನುವಂತಹ ಇನ್ಸ್ಟ್ರೂಮೆಂಟ್ ಬಗ್ಗೆ ಏನ್ ಹೇಳ್ತೀರಿ ಒಬ್ಬ ಮ್ಯೂಸಿಕ್ ಮ್ಯೂಸಿಷಿಯನ್ ಆಗಿ?
ಸಿ ನಮ್ಮ ಫೋಕ್ ಇನ್ಸ್ಟ್ರೂಮೆಂಟ್ ಅಂದರೆ ರಿದಮ್ ಅಂದರೆ ಅದು ಬೇಸ್ ಆಗಿರೋದೇ ತಮಟೆ, ಡೋಲು, ಅದರಲ್ಲೇ ಬೇಸ್ ಆಗಿರುವಂಥದ್ದು.
ಹ್ಮ್
ಆ್ಯಂಡ್ ಫೋಕ್ ಅಂತ ಹೇಳಿದ್ರೆ ಯಾರನ್ನೇ ಆದರೂ ಅದು ಅಲ್ಲಾಡಿಸುತ್ತೆ, ಯಾಕಂದರೆ ಎಲ್ಲ ಒರಿಜಿನೇಟ್ ಆಗಿರೋದು ಅಲ್ಲಿಂದ.
ಹ್ಮ್ ಹ್ಮ್ ಹ್ಮ್
ಸೊ ತಮಟೆ ನನಗೆ ಅದು ತುಂಬ ಎಕ್ಸೈಟ್ಮೆಂಟ್ ಕೊಡುತ್ತೆ. ಬಟ್ ಅದನ್ನ ನಾವು ಹೇಗೆ ಟ್ರೀಟ್ ಮಾಡ್ತೀವಿ ಅಂದರೆ, ತುಂಬ ತಮಟೆ ಸಾಂಗ್ಗಳನ್ನ ನಾವು ಕೇಳಿದ್ದೀವಿ.
ಯಾ
ಸೊ ನಮ್ಮ ಚಾಲೆಂಜ್ ಏನಂತ ಹೇಳಿದ್ರೆ ಅದು ಹೊಸದಾಗಿ ಹೇಗೆ ಕೇಳಿಸ್ತೀವಿ ಅಂತ ಹೇಳೋದೇ ಚಾಲೆಂಜ್.
ಹ್ಮ್ ಹ್ಮ್ ಸೊ ತಮಟೆ ಲೈಕ್ ಆಲ್ಮೋಸ್ಟ್ ಇಂತಹ ಸಿನಿಮಾಗಳಿಗೆ ಬೇಕೇ ಬೇಕು.
ಅಂದರೆ see it folk music is so important. ಅಂದರೆ it it naturally makes you dance.
ಹ್ಮ್ Okay, ಅಣ್ಣಮ್ಮನ ಹಾಡು ಹಾಕಿ ಕುಣಿತು ಎಲ್ಲರೂ ಕುಣಿತಾರೆ ಅನ್ನೋ ಹಾಗೆ.
It it is ಅದು ನಮ್ಮ ನಾವು ಚಿಕ್ಕದ್ರಿಂದ ನೋಡಿದೆ ಅದಲ್ವಾ. ಸೊ
ಹ್ಮ್ ಹ್ಮ್ ಓಕೆ, ಮುಂದಿನ ಪ್ರಶ್ನೆ sir, like how do you pick the singers? ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಆಂಥನಿ ದಾಸನ್ ಅವ್ರನ್ನ ನಾನು ಕೇಳಿದ್ದೀನಿ ಅಂದ್ರೆ ಅದು ನಿಮ್ಮಿಂದಾನೆ. ಟಗರು ಬಂತು ಟಗರು ಆಗಿರಬಹುದು, ಆಮೇಲೆ ಒಂದು ಸಮುದಾಯದ ಸಿಸ್ಟರ್ಸ್ಗಳು ಟೆನಿಂಗ ಮಿನಿಂಗ ಟಿಶಾ ಹಾಡನ್ನ ಹಾಡಿದ್ರು, ಅದು ಆ ಧ್ವನಿಯು ಕೂಡ ನಮ್ಗೆ ತೀರಾ ಹೊಸದು ಸಿನಿಮಾ ಹಾಡುಗಳಲ್ಲಿ ಅಂತಂದಾಗ. ಸೊ ಆನ್ what basis ಈ ಹೊಸ ಹೊಸ ಧ್ವನಿಗಳನ್ನ ಹುಡುಕ್ತೀರಾ, ಎಲ್ಲಿಂದ ಹುಡುಕ್ತೀರಾ?
ಅಂದರೆ ನಮ್ಗೆ voice casting ಅಂತ ಹೇಳೋದು ತುಂಬ ಇಂಪಾರ್ಟೆಂಟ್. ನಾವು ಎಷ್ಟೇ ಪ್ರೊಡಕ್ಷನ್ ಮಾಡಿದ್ರು ವಾಯ್ಸ್ ಫ್ರೆಶ್ ಆಗಿದ್ರೆ ಓಕೆ, ಹಾಡು ಓಕೆ ಓಕೆ ಅಂತಿದ್ರು ವಾಯ್ಸ್ ಫ್ರೆಶ್ ಆಗಿದ್ರೆ ಹಾಡು ಕಲರೇ ಚೇಂಜ್ ಆಗುತ್ತೆ actually. So voice casting is very important ಅಂತ ನಾವು ತುಂಬ ಅದಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ ನಾವು ವರ್ಕ್ ಮಾಡೋತ್ತಿಗೆ. ಆ್ಯಂಡ್ ನಾನು ಕಂಪೋಸ್ ಮಾಡೋತ್ತಿಗೆ ಒಂದು ವಾಯ್ಸ್ ಲಿಂಗರ್ ಆಗ್ತಾ ಇರುತ್ತೆ ತಲೆಯಲ್ಲಿ, and we search for that ನೀ ಆದಷ್ಟು ಅದಕ್ಕೆ ಕ್ಲೋಸ್ ಆಗಿರೋ ವಾಯ್ಸ್ನ ನಾವು ಸೆಲೆಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
hmm
ಆ್ಯಂಡ್ ಅಫ್ಕೋರ್ಸ್ ಅದೇ ಇದಲ್ಲ, ಫ್ರೆಶ್ ಇದ್ದಷ್ಟು ಜನರಿಗೆ ಅದು ಹೊಸದಾಗಿ ಕೇಳಿಸುತ್ತೆ.
ಅಂದ್ರೆ ಅವ್ರನ್ನೆಲ್ಲಾದ್ರೂ ಅವ್ರ ಮುಂಚೆ ಹಾಡಿರೋ ಹಾಡನ್ನ ಕೇಳಿರ್ತೀರಾ, ಅವ್ರ ಸಂಬಡಿ ಸಜೆಸ್ಟ್ ಮಾಡ್ತಾರಾ, ಇಲ್ಲ ನೀವೇ ಹುಡ್ಕೊಂಡು ಹೋಗ್ತೀರಾ, ಹೇಗಿರುತ್ತೆ ಅಂತ?
ಅಂದರೆ ಕೇಳು ಇರ್ತೀವಿ, ಸಜೆಷನ್ಸು ಇರುತ್ತೆ, ಹುಡ್ ಹುಡುಕ್ತಾನೂ ಇರ್ತೀವಿ ಯಾವಾಗಲೂ for new voices.
Okay okay and sir, ನೀವೇ ಹಾಡಿದಾಗ ಈ ಸಿನಿಮಾದ ಪ್ರೊಡ್ಯೂಸರ್ ಹತ್ರ music director separate payment, singer separate payment ಇರುತ್ತಾ, ಇಲ್ಲ ಅವರು ಏ ಮ್ಯೂಸಿಕ್ ಡೈರೆಕ್ಟ್ ಮಾಡ್ತಾನೆ ಇದನ್ನು ಅದರಲ್ಲಿ ಮಾಡಿಸ್ಬೇಡ ಅಂತ ದುಡ್ಡು ಉಳ್ಸಕ್ಕೆ ಟ್ರೈ ಮಾಡ್ತಾರಾ?
ಎಸ್, ನಾನು ಯೂಶಲಿ ಏನು ಮಾಡ್ತೀನಿ ಅಂದರೆ I try avoiding singing my songs ಅಷ್ಟು. ನನ್ನ ಅಂದರೆ ಸಿಂಗಿಂಗ್ is a ಅದು ಅದರ ತಪಸ್ಸೇ ಬೇರೆ, ಅದಕ್ಕೆ ಬೇಕಾಗಿರೋ ಫೈನ್ನೆಸ್ಸೇ ಬೇರೆ. ಬಟ್ ನನ್ಗೇನಾಗುತ್ತೆ ಅಂದರೆ ಸಮ್ಟೈಮ್ಸ್ ಕಂಪೋಸರ್ ಹಾಡಿದಾಗ ಆ ಎಕ್ಸ್ಪ್ರೆಷನ್ನ ರಿಪ್ಲಿಕೇಟ್ ಮಾಡೋದು ಕಷ್ಟ ಆಗುತ್ತೆ. ಅಂದರೆ ನಾವು ಫಸ್ಟ್ ಟೈಮ್ ಅದೊಂದು ಮ್ಯಾಜಿಕ್ ಆಗಿರುತ್ತೆ. ಸೊ ಎಲ್ಲರೂ ಅದಕ್ಕೆ ಯೂಸ್ ಟು ಆಗಿರ್ತಾರೆ ಎಲ್ಲರೂ. They have ಒಂದು ಹತ್ತು ಸಾವಿರ ಸತಿ ಕೇಳಿರ್ತಾರೆ ಶೂಟಿಂಗ್ ಹೋಗೋರೊತ್ತಿಗೆ ಹೋಗೋತ್ತಿಗೆ.
ಹ್ಮ್
ಸೊ ಏನಾದರೂ ಮತ್ತೆ ಪುನಃ ವಾಯ್ಸ್ ಏನಾದ್ರು ರಿಪ್ಲೇಸ್ ಮಾಡಿದ್ರೆ ಅದು ಅವ್ರಿಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. They are so used to that track, and sometimes it is better also to retain the magic ಇದ್ದಿದ್ದನ್ನ.
hmm hmm hmm
It's it's not that I am a great singer, but it suits there ಅಂತ ಹೇಳಿದ್ರೆ it is okay. But I usually avoid singing my songs.
you avoid. But
I know that I am not a great singer.
ಅದನ್ನ ಇಲ್ಲಿರೋರು ಯಾರು ಒಪ್ಪಲ್ಲ ಸರ್. ಅದನ್ನ ಇಲ್ಲಿ ಆ ಹುಡುಗಿ ಈ ಹುಡುಗಿ ಅಂತ ದೇವರಾಣೆ ಒಪ್ಪಲ್ಲ. ಇವರಿಬ್ರು ಅವ್ರು ಕಾಯ್ತಿರೋದೇ ನಿಮ್ಮನ್ನ ಕೇಳೋದಕ್ಕೆ. ಓಕೆ, ಬಟ್ ಆ ತಮಾಷೆ ಪ್ರಶ್ನೆನ ಕಂಟಿನ್ಯೂ ಮಾಡೋದಕ್ಕೆ, do they give you extra money for singing like?
No, no, I don't get extra <laughs> money for singing.
ಇಲ್ಲ ಇಲ್ಲ,
<laughs>
ಮನಸ್ಸೊಳಗಡೆ ಅನ್ಸುತ್ತೆ ಲೈಕ್ ಸುಮ್ಮನೆ ಮಾಡಿಸ್ಕೊಂಡ್ಬಿಟ್ರೆ ಇದನ್ನು ಅಂತ.
Usually it saves <laughs> the money. ಅದೇನು ಆ ಥರ ಅಂದರೆ I don't get any extra <laughs> remuneration.
Okay, ಏನು ಹೇಳ್ತಾ ಇದ್ರಿ ನಾನು ಸ್ವಲ್ಪ ಹಂಗೆ.
It ಅಂದರೆ it it goes with the whole.
<laughs> ಓಕೆ, ಅಂಡ್ ಸರ್ ಮುಂದಿನ ಪ್ರಶ್ನೆ is like one of my ನನಗೆ ತುಂಬಾ ಇಷ್ಟವಾದಂತಹ ಪ್ರಶ್ನೆ. ಯಾವ ತರಹದ ಹಾಡುಗಳು charan raj ಅವ್ರಿಗೆ ಹೆಚ್ಚು ಸಮಯವನ್ನ ಡಿಮ್ಯಾಂಡ್ ಮಾಡುತ್ತೆ? ಲೈಕ್ ಕಡಲನ್ನು ಆಗಿರಬಹುದು, ನಾಯಿ ಸಂಜೆಗೆ ಆಗಿರ್ಬೋದು, ಅಯೋಮಯ ಆಗಿರ್ಬೋದು, ಅಂಡ್ ಬದುಕಿನ ಬಣ್ಣವೇ ಆ ಹಾಡಾಗಿರಬಹುದು. ಆ ತರಹದ ಹಾಡುಗಳು ನಿಮ್ಮನ್ನ ಟೈಟ್ ಆಗಿ ಕೂಡ್ಸುತ್ತಾ ಒಂದ್ ಕಡೆಗೆ, ಆರ್ ಈ ಟಿನ್ನಿಂಗ ಮಿನ್ನಿಂಗ ಟಿಶ ಆಗ್ಬೋದು, ಸೂರ್ಯಣ್ಣ ಆಗಿರಬಹುದು, ಟಗರು ಬಂತು ಟಗರು ಆಗಿರಬಹುದು, ಯಾವ ಹಾಡು ನಿಮ್ಮಿಂದ ಹೆಚ್ಚು ಸಮಯವನ್ನ ಡಿಮ್ಯಾಂಡ್ ಮಾಡುತ್ತೆ?
ಸರ್, ಹೆಚ್ಚು ಅಂದರೆ ಇದು ಯಾವ್ದನ್ನ ಕ್ಯಾಟಗರೈಸ್ ಮಾಡೋಕ್ಕಾಗಲ್ಲ ಇದು ಅದು ಅಂತ. ಬಟ್ ಏನಾಗುತ್ತೆ ಅಂದರೆ sometimes when there is a pressure of delivering something which is commercially catch ಆಗುವಂಥದ್ದು ಮಾಡಲೇಬೇಕಂತ ಹೇಳಿದಾಗ that takes, ಆವಾಗ ಸ್ಟಕ್ ಆಗೋದು, ಆ ಪ್ರೆಷರ್ ಇರೋತ್ತಿಗೆ ಸ್ವಲ್ಪ ಬ್ಲಾಕ್ ಬಂದೇ ಬರುತ್ತೆ.
hmm ಹ್ಮ್
ತುಂಬ ಫ್ರೀಯಾಗಿ ವರ್ಕ್ ಮಾಡಿದ್ರೆ ಯೂಶಲಿ ಏನು ತೊಂದರೆ ಇಲ್ಲ.
ಅದು ಯಾವ್ದಾದ್ರೂ ಆಗಿರ್ಲಿ
ಯಾಕಂದರೆ ಎಲ್ಲನೂ ನನ್ನೊಳಗಿಂದ ಬರ್ತಾ ಇರೋ ಎಕ್ಸ್ಪ್ರೆಷನ್. ಸೊ ಫ್ರೀ ಆಗಿಬಿಟ್ರೆ ಎಸ್ ಎಸ್
ಬೆಸ್ಟ್. ಸೊ ಇದೊಂಥರ ತಾಯಿ ಕೇಳ್ದಂಗೆ ಆಯ್ತು, ಯಾವ ಮಕ್ಕಳ ಫೇವ್ರೆಟ್ ನಿನಗೆ ಅಂದಂಗೆ ಆಗೋಯ್ತು ನನ್ನ ಪ್ರಶ್ನೆ. ಸೊ because ಅದು ನಿಮ್ಮ ಒಂದು ಮಗು ಆಗಿರೋದ್ರಿಂದ you love everything, but pressure ಇರಬಾರ್ದು ಅಂತ ಹೇಳಿ.
ಎಸ್ ಯಾಕಂದರೆ ನಮಗೆ ಫಿಲ್ಮ್ ಮ್ಯೂಸಿಕ್ ಅಂತ ನಾವು ಆಯ್ಕೆ ಮಾಡಿದಾಗ ನಾವು ಈ ಜಾನರಲ್ಲಿ ಸ್ಟ್ರಾಂಗ್ ಅಥವಾ ಈ ಜಾನರಲ್ಲಿ ಸ್ಟ್ರಾಂಗ್ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. Because ಆ ಫಿಲ್ಮ್ ಯಾವ ಜಾನರ್ನ ಡಿಮ್ಯಾಂಡ್ ಮಾಡ್ತಿರುತ್ತೆ ಆ ಜಾನರ್ನ ಕಲಿತು we have to deliver that.
ಹ್ಮ್ ಹೌದು. Okay.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.